ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವೀಡಿಯೋದೊಳಗೆ ಏನಪ್ಪ ಅಂತಂದ್ರೆ ನೋಡ್ರಿ, ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿದ್ದೀನಿ. ಎದ್ಬಿಟ್ಟು ಎಲ್ಲ ಕಸ ಅಂದು ಬಾಗಿಲು ನೀರು ಹಾಕಿ ಮನೆ ತೊಳ್ಕೊಂಡು ಇಷ್ಟು ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಇವಾಗ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದ್ರೆ ನಮ್ಮ ಮನೆಯವರು ತಿಂಥಣಿ ಮೌನೇಶ್ವರ ಜಾತ್ರೆಗೆ ಹೋಗಿದ್ರಲ್ವ, ಇವತ್ತು ದೇವ್ರು ಕಳಿಸ್ಬೇಕು, ನಮ್ಮ ಕಡೆ ದೇವ್ರು ಕಳ್ಸೋದು ಅಂಥೇಳಿ ಮಾಡ್ತಾರೆ ನೋಡ್ರಿ. ದೇವರಿಗೆ ನೈವೇದ್ಯ ಏನಪ್ಪ ಅಂತಂದ್ರೆ ಮಾದ್ಲಿ ನೋಡ್ರಿ, ಗೋಧಿ ಹಿಟ್ಟಿನ ಮಾದ್ಲಿ ಮಾದ್ಲಿ ಮಾಡ್ಕೋಬೇಕು ನೋಡ್ರಿ. ಇವಾಗ ನೈವೇದ್ಯಕ್ಕೆ ಮಾದ್ಲಿ ಮಾಡಿಕೊಂಡು ಮತ್ತೊಂದು ಕಡೆ ಇಷ್ಟೆಲ್ಲ ನೈವೇದ್ಯ ಕಾಯಿ ಎಲ್ಲ ಮಾಡಿಬಿಟ್ಟು ಮತ್ತೆ ಊರಿಗೆ ಹೋಗ್ಬೇಕ್ರಿ. ಹೋಗ್ತಾ ಹೋಗ್ತಾ ತೊಗೊತೀನಿ ವಿಡಿಯೋ, ಎಲ್ಲಿ ಹೋಗ್ತೀನಿ ಅಂತ ನಿಮಗೆ ಗೊತ್ತಾಗುತ್ತಾ? ಬರ್ರಿ, ಇವತ್ತೇ ಹೋಗ್ಬೇಕು ಊರಿಗೆ, ಹೀಗಾಗಿ ಸ್ವಲ್ಪ ಅರ್ಜೆಂಟ್ ಇದೆ. ಈಗ ಸದ್ಯದ ಮಟ್ಟಿಗೆ ಸ್ವಲ್ಪ ನೈವೇದ್ಯ ಪೂರ್ತಕ್ಕೆ ಇಷ್ಟು ಮಾಡಿಬಿಡ್ತೀನಿ, ಮತ್ತು ಬೇಕಂದಾಗ ಉಣ್ಣಾಕೆ ಮಾಡ್ಕೊಂಡ್ರಾಯ್ತು. ಇವತ್ತು ಊರಿಗೆ ಹೋಗೋದೊಂದೈತಿ, ಹಂಗೆ ದೇವರಿಗೆ ನೈವೇದ್ಯ ಮಾಡೋದೊಂದೈತಿ. ಆಮೇಲೆ ಇವು ನೋಡ್ರಿ ಚಿರೋಟಿ ರವೆ ಅಂತ ಬರ್ತಾವಲ್ಲ, ಅವು ಸ್ವಲ್ಪ ರವೆ ಹಾಕ್ಕೊಳ್ಳೋಣ, ಅಂದರೆ ಮಾದ್ಲಿ ಉದುರು ಉದ್ರಾಗ ಚಂದಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ಒಂದು ಗ್ಲಾಸ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೊಂದು ಇಷ್ಟೇ ಇಷ್ಟು ರವೆ ಹಾಕ್ಕೊಂಡಿದ್ದೀನಿ ನೋಡಿರಿ, ಸಣ್ಣ ರವೆ. ನೀವು ಚಿರೋಟಿ ರವೆ ಆದರೂ ಹಾಕ್ಕೊಬೋದು ಅಥವಾ ಉಂಡಿ ರವೆ ಅದಾದರೂ ಹಾಕ್ಕೊಬೋದು. ಇಷ್ಟೇ ಇದ್ರೊಳಗೆ ಮಾಡ್ತೀನಿ ನೋಡಿರಿ, ಎರಡು ಚಪಾತಿ ಹಿಟ್ಟಿನಷ್ಟು ಇಷ್ಟೇ ಮೀಸಲಾಗಿ ಮಾಡ್ತೀನಿ. ಮೀಸಲಾಗಿ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಕಾಯಿ ಅಂದು ರೆಡಿಯಾಗಿ ಊರಿಗೆ ಹೋಗಬೇಕು. ಎಂಟು ಅನ್ನೋದು ತಯಾರಾಗಬೇಕು. ನಾಲ್ಕೂವರೆಗೆ ಎದ್ದೀನಿ. ಈ ಥರ ನೋಡಿರಿ, ಎಲ್ಲಾದರೂ ಹೋಗೋದು ಮಾಡೋದಿತ್ತಂದ್ರೆ ಇಷ್ಟೆಲ್ಲ ಮಾಡ್ಕೋಬೇಕು. ಬರ್ರಿ, ಈ ಕಡೆ ಚಹಾ ಕುದಿಯಾಕತೈತೆ ನೋಡಿರಿ, ಇದಕ್ಕೆ ಸಕ್ಕರೆ ಹಾಕೋಣ. ಓಕೆ ಸ್ನೇಹಿತರೆ, ನೋಡಿ ಇವೆರಡು ಉಳ್ಳಿದಷ್ಟೇ ತಿಳ್ಕೊಂಡು ಸ್ವಲ್ಪ ಮಾಡ್ತಾಯಿದ್ದೀನಿ. ಇವಾಗ ಅರ್ಜೆಂಟ್ ಇದೆ, ಊರಿಗೆ ಬೇರೆ ಹೋಗಬೇಕು, ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಲ್ಲ. ನಿಮ್ಗೆ ಒಂದಿನ ಇದ್ರ ಬಗ್ಗೆ ವಿಡಿಯೋ ತೊಗೊತೀನಿ. ಏನಪ್ಪ ಅಂತಂದ್ರೆ ಮಾದ್ಲಿ ಹೆಂಗೆ ಮಾಡ್ತೀವಿ ಅನ್ನೋದು ಒಂದು ರೆಸಿಪಿ ಹಾಕ್ತೀನಿ ಅಂತ. ಇವಾಗ ಸದ್ಯದ ಮಟ್ಟಿಗೆ ಸ್ವಲ್ಪ ಸ್ವಲ್ಪ ತೋರಿಸ್ಕೊಂತ ಹೋಗ್ತೀನಿ. ಇವೆರಡು ಚಪಾತಿ ತೀಡ್ಕೊಂಬಿಟ್ಟು ಬೇಯಿಸ್ಕೋಬೇಕು, ಕಟ್ಟಿಯಾಗ ಬೇಯಿಸ್ಕೊಂಬಿಟ್ಟು ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಬೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ನೈವೇದ್ಯಕ್ಕೆ ರೆಡಿ ಮಾಡಬೇಕು. ಇದಿಷ್ಟೇ ಎಲ್ಲ ಮಾಡಿ ಸಿಗ್ತೀನಿ. ಆಮೇಲೆ ಚಹಾ ಕುದೀತು ನೋಡಿರಿ. ಬರ್ರಿ ಇವಾಗ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡ್ಕೊಂಡು ಮೊದಲು ಚಹಾ ಕುಡಿಯೋಣ ಸ್ನೇಹಿತರೆ. ಮೊದಲು ಚಹಾ ಕುಡಿಬೇಕು, ಎದ್ದು ಎಷ್ಟೊತ್ತಾಯಿತು. ಚಹಾ ಕುಡಿಲಿಲ್ಲ ಅಂದರೆ ತಲೆನೋವು ಬಂದುಬಿಡುತ್ತೆ. ಚಹಾ ಕುಡಿಯೋಣ.
ಓಕೆ ಸ್ನೇಹಿತರೆ, ಇವಾಗ ಮಿಕ್ಸಿ ಮಾಡ್ಕೊಂಬಂದೆ. ಇದಕ್ಕೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡ್ತೀನಿ. ಇದಿಷ್ಟೇ ನಾನು ಮಾದಲಿ ಮಾಡಿರೋದು ನೈವೇದ್ಯದ ಪೂರ್ತಕ್ಕಷ್ಟೇ. ಮತ್ತು ನಾವು ಬೇಕಂತ ಮಾಡ್ಕೊಂಡು ತಿನ್ಬೋದಲ್ವ, ಹಾಗಾಗಿ ಸ್ನೇಹಿತರೆ ನೋಡಿ, ಇವಾಗ ಬೆಲ್ಲ ಮಿಕ್ಸಿ ಹಾಕೊ ಬರ್ತೀನಿ. ಸ್ವಲ್ಪ ಕಟ್ಟಿಯಾಗಿದೆ ಬೆಲ್ಲ, ಒಡೆದು ಡಬ್ಬಿ ಒಳಗೆ ಖುಲ್ಲನೇ ಇಟ್ಬಿಟ್ಟಿದ್ದೆ, ಕವರ್ನೊಳಗೆ ಹಾಕಿಟ್ರೆ ಮೆತ್ತಗಿರ್ತಿತ್ತು, ಕಟ್ಟಿಯಾಗಿದೆ. ಇದನ್ನು ಮೊದಲು ಮಿಕ್ಸಿ ಮಾಡ್ಕೊಂಬರ್ತೀನಿ, ಪೌಡ್ರ್ ಮಾಡ್ತೀನಿ ಮೊದಲು ಇದನ್ನು. ಓಕೆ ನೋಡಿ ಸ್ನೇಹಿತರೆ, ಬೆಲ್ಲ ಎಲ್ಲ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ನೋಡಿ. ಇವಾಗ ಈ ಥರ ಪೌಡ್ರ್ ಆಗಿದೆಯಲ್ಲ, ಇದನ್ನು ಮಾದಲಿಗೆ ಕಲಿಸ್ತೀನಿ ಬರ್ರಿ. ಇಲ್ಲಿ ಪೌಡ್ರೆಲ್ಲ ಇಟ್ಕೊಂಡಿದ್ದೀನಿ ಅಲ್ವಾ, ಇದಕ್ಕೆ ಮಿಕ್ಸ್ ಮಾಡೋಣ. ದೊಡ್ಡ ಪಾತ್ರೆ ತೊಗೊತೀನಿ, ಇಷ್ಟಾದರೆ ಮಿಕ್ಸ್ ಮಾಡೋಕ್ಕೆ ಸರಿ ಹೋಗಲ್ಲ. ಸ್ವಲ್ಪ ಎಳ್ಳು ಹುರ್ಕೋಬೇಕು, ಎಳ್ಳು ಹುರ್ಕೊಂಡು ಹಾಕ್ತೀನಿ, ಅದು ಬೇರೆ ಸರಿ ಹೋಗುತ್ತೆ. ಅಂದರೆ ಘಮ ಘಮ ಅನ್ನತ್ತೆ ಎಳ್ಳು ಹಾಕಿದಾಗ. ಓಕೆ, ಪೌಡ್ರ್ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು ಸಾರಿ ಒಂದು ರೌಂಡ್ ಮಿಕ್ಸಿಗೆ ಹಾಕೊಂಬರ್ತೀನಿ ಸ್ವಲ್ಪನೇ. ಅಂದರೆ ಇದೆಲ್ಲ ನಾವು ಕೈಲೇ ಕಲಸಿ ಮಾಡೋದಕ್ಕಿಂತ ಮಿಕ್ಸಿಗೆ ಹಾಕಿದರೆ ಪೂರ್ತಿ ಎಲ್ಲ ನುಣ್ಣಗೆ ಒಂದಕ್ಕೊಂದು ಇದಾಗಿಬಿಡುತ್ತೆ. ಹ್ಞೂ ಸಾಕು ಇಷ್ಟು ಬೆಲ್ಲ, ಅತ್ತಿ ಆದರೆ ಹೋಗೋದಿಲ್ಲ ಆಮೇಲೆ. ಓಕೆ ಸ್ನೇಹಿತರೆ ನೋಡಿ, ಈ ಥರ ಇದೆ ಪೂಜಾ. ಪೂಜೆ ಆಯಿತು, ನೈವೇದ್ಯನೂ ಆಯಿತು, ಆಮೇಲೆ ಕಾಯಿ ಕರ್ಪೂರನೂ ಆಯಿತು. ನೋಡಿ ಈ ಥರ ಇದೆ. ಏನು ತಂದಿದ್ದಾರೆ ಅಂದರೆ ಮೈಸೂರು ಪಾಕು ಸ್ವೀಟ್ ತಂದಿದ್ದಾರೆ. ಆಮೇಲೆ ಇದೊಂದು ಹೊಸ ಗಂಟೆ ತಂದಿದ್ದಾರೆ, ಈ ಬತ್ತಿ, ಕುಂಕುಮ ಇಷ್ಟೆಲ್ಲ ತಂದಿದ್ದಾರೆ. ಇವನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಕಾಯಿ ಹೊಡಿಬೇಕು. ಇಷ್ಟು ನೋಡಿರಿ, ಇದು ದೇವ್ರು ಕಳ್ಸೋದು ಅಂತಾರೆ. ಫೋಟೋ ಅದು ಏನೂ ತಂದಿಲ್ಲ. ಹೀಗಾಗಿ ಜಗಲಿ ಮ್ಯಾಗೆ ಮನೆ ದೇವ್ರು ಏನಿರ್ತಾವಲ್ಲ ಅದೇ. ಆಮೇಲೆ ಕಾಯಿ ಹೊಡೆದಿದ್ದು ಅಲ್ಲೇ ಬಿಟ್ಟು ಬಂದಿದ್ದಾರೆ. ನಾವು ಬಂದು ಮೂರ್ನಾಲ್ಕು ದಿನಕ್ಕೆ ದೇವ್ರು ಕಳಿಸಿದ್ರೆ ಕಾಯಿ ಬೋರ್ಸ್ ಬಂದುಬಿಡ್ತಾವೆ. ಹೀಗಾಗಿ ಅಲ್ಲೇ ದೇವಸ್ಥಾನದಲ್ಲೇ ಬಿಟ್ಟು ಬಂದಿದ್ದಾರೆ ಕಾಯಿ ಹೊಡೆದ್ಬಿಟ್ಟು. ನೋಡಿ ಈ ಥರ ಇದೆ. ಇದನ್ನು ನಾವು ದೇವ್ರು ಕಳಿಸೋದು ಅಂತ ಹೇಳ್ತೀವಿ ನೋಡಿ. ಕಾಯಿ ಬೇರೆ ಹೊಡೆದಿದ್ದೀನಿ, ಕಾಯಿ ನೀರು.
ಓಕೆ ಸ್ನೇಹಿತರೆ, ನೋಡಿ ಇವಾಗ ಚಿತ್ರಾನ್ನ ಮಾಡಿದ್ದೀನಿ. ಚಿತ್ರಾನ್ನ ರೆಡಿ ಆಯಿತು. ಆಮೇಲೆ ಇಲ್ಲಿ ಮಾದ್ಲಿ ಮಾಡಿಟ್ಟಿದ್ದೆ. ಹಾಗೆ ಈ ಕಡೆ ಬಂದರೆ ಅನ್ನ, ಪ್ಲೇನ್ ಆಗಿರುವ ಅನ್ನ, ಮೊಸರು ನೋಡಿ ಎಷ್ಟು ಗಟ್ಟಿ ಇದೆ ಮೊಸರು. ಓಕೆ, ಇದಿಷ್ಟು ಇವಾಗ ಪಟಾಪಟ್ ಅಂತ ಟಿಫಿನ್ ಮಾಡಿಬಿಡೋದು. ಟಿಫಿನ್ ಮಾಡಿಬಿಟ್ಟು ರೆಡಿಯಾಗಿ ಊರಿಗೆ ಹೊರಡೋದು. ಓಕೆ ಸ್ನೇಹಿತರೆ, ಹೊರಟಿದ್ದೀವಿ ನೋಡಿ ಊರಿಗೆ. ರೆಡಿ ಆಗಿದ್ದೀನಿ. ಈ ಸೀರೆ ಹಾಕ್ಕೊಂಡಿದ್ದೀನಿ, ವರ್ಕಿಂಗ್ ಸೀರೆ ಇದೆ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ಅಲ್ಲಿ ಹೋಗಿಬಿಟ್ಟು ಅಮ್ಮನ ಮನೆಗೆ ಹೋಗ್ಬೇಕು. ಇವಾಗ ಅಮ್ಮನ ಮನೆಗೆ ಹೋಗ್ಬಿಟ್ಟು ಆ ಕಡೆ ಬಿಜಾಪುರಕ್ಕೆ ಹೋಗಬೇಕು. ಒಂದು ಒಳ್ಳೆ ಕೆಲಸದ ಮೇಲೆ ಹೊಂಟಿದ್ದೀವಿ. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆದಷ್ಟು ಶೇರ್ ಮಾಡ್ಕೊತೀನಿ. ಒಂದು ಖುಷಿ ವಿಷಯ ಇದೆ, ಆದಷ್ಟು ಬೇಗ ಶೇರ್ ಮಾಡ್ಕೊತೀನಿ. ನನಗೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನೋದು ಆಸೆ. ಈ ಥರ ಇದೆ ನೋಡಿ. ಏನು ರೆಡಿ ಆಗಿಲ್ಲ ಇಷ್ಟೊತ್ತು. ಬೆಳಗ್ಗೆ ಎದ್ದುಬಿಟ್ಟು ಎಲ್ಲ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ದಮ್ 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 ಬಂದಂಗೆ ಆಕತೈತಿ. ಅವಸರ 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 ಮಾಡಿ ಸದ್ದು ಜಟ್ಪಟ್ ಓಡೋದೆ. ಅಲ್ಲಿ ಹೋಗಿ ರೆಡಿ ಆಗ್ತೀನಿ. ಅಲ್ಲಿ ಹೋಗಿ ರೆಡಿ ಆಗಿಬಿಟ್ಟು ಆ ಕಡೆ ಹೋಗ್ತೀನಿ. ಯಪ್ಪ ನೋಡಿ ಹೆಣ್ಮಕ್ಳದ್ದು ಕೆಲಸ, ಪೂಜೆ ಪುನಸ್ಕಾರ, ನೈವೇದ್ಯ, ಕಾಯಿ, ಮನೆ ತೊಳ್ಕೊಳ್ಳೋದು ಎಲ್ಲ ಮಾಡೋದು, ಮತ್ತು ಟಿಫಿನ್ ಬೇರೆ ಸಪ್ರೇಟ್ ಮಾಡಿಬಿಟ್ಟು ಅದು ಸ್ವಲ್ಪ ತಿಂದ್ವಿ. ಅವ್ರು ಸೋಡು ತಿಂದ್ಬಿಟ್ಟು ಇವಾಗ ಹೊಂಟಿದ್ದೆ. ಅರ್ಜೆಂಟ್ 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 ಪಪ್ಪ ಫೋನ್ ಮಾಡ್ತಾಯಿದ್ದಾರೆ, ಬಂದರೆ ಇಲ್ಲಮ್ಮ ಬಂದರೆ ಇಲ್ಲಮ್ಮ ಹೊಂಟ್ರಿಲ್ಲಮ್ಮ ಅಂತ ಹೇಳ್ಬಿಟ್ಟು. ಓಕೆ, ಮೊದಲು ಹೋಗೋದು, ಮಾತಾಡೋದಕ್ಕೂ ಪುರ್ಸತ್ತಿಲ್ಲ ನನಗೆ, ಓಡೋದೇ ಈಗ.
ಓಕೆ ಸ್ನೇಹಿತರೆ, ಹೊರಟಿದ್ದೇವೆ ನೋಡಿ ಇವಾಗ ಕಾರಲ್ಲಿ. ಯಜಮಾನ್ರು ನಮ್ಮ ಅಣ್ಣ ಡ್ರೈವಿಂಗ್ ಮಾಡ್ತಾಯಿದ್ದಾರೆ. ಯಜಮಾನ್ರು, ನಮ್ಮಣ್ಣ ಮತ್ತು ನಾನು ಮೂರು ಜನ ಹೊರಟಿದ್ದೇವೆ ತವ್ರ ಮನೆಗೆ ಹೋಗಿ. ಅಲ್ಲಿಂದ ಅಪ್ಪ ಮತ್ತು ಆ ಊರಿನವರು ಒಬ್ಬರು ಬರ್ತಾರೆ. ಒಟ್ಟಿನಲ್ಲಿ ಐದು ಜನ ಹೊರಟಿದ್ದೇವೆ. ನಾವು ಎಲ್ಲಿ ಹೋಗಿದ್ವಲ್ಲ ಸ್ನೇಹಿತರೆ, ಅಲ್ಲಿ ಹೋಗಿ ಕೆಲಸ ಮುಗಿಸ್ಕೊಂಡು ಬಂದು ಬರಬೇಕಾದ್ರೆ ಟಿಫಿನ್ ಮಾಡ್ತಾಯಿದ್ದೀವಿ ಹೋಟೆಲಲ್ಲಿ. ನೋಡಿ ಅಲ್ಲಿ ಅಪ್ಪ ಇದ್ದಾರೆ, ನಮ್ಮ ಊರಿನವ್ರು ಒಬ್ಬರು ಕುಂತಿದ್ದಾರೆ. ಆಮೇಲೆ ನನ್ನ ಮಗನಿಗೆ ಬರೋಕೆ ಹೇಳಿದ್ದೀವಿ ಸಿಂದಗಿಗೆ, ಯಾಕಂದರೆ ಅವರು ಗ್ಯಾದ್ರಿಂಗ್ ಇದೆ, ಸ್ಕೂಲಲ್ಲಿ ಫಂಕ್ಷನ್ ಇದೆ, ಆ ಫಂಕ್ಷನ್ಗೋಸ್ಕರ ಬಟ್ಟೆ ತರೋದಕ್ಕೆ ಹೇಳಿದ್ರಂತೆ, ಒಂದೇ ಥರದ ಬಟ್ಟೆಗಳು. ಅದಕ್ಕೆ ನೀನು ಅಲ್ಲಿ ಬಾರಪ್ಪ ಕೊಡಿಸ್ತೀವಿ ಅಂತ ಹೇಳಿದ್ವಲ್ಲ, ಹೀಗಾಗಿ ಮಗ ಕೂಡ ಸಿಂದಗಿಗೆ ಬಂದಿದ್ದ. ನಾವು ಬಿಜಾಪುರದಿಂದ ಸಿಂದಗಿ ಬಂದ್ವಲ್ವ, ಅಲ್ಲಿ ಎಲ್ಲರೂ ಕೂಡಿಬಿಟ್ಟು ಟಿಫಿನ್ ಮಾಡ್ತಾಯಿದ್ವಿ. ಎಲ್ಲರೂ ಟಿಫಿನ್ ತೊಗೊಂಡ್ರು. ನಾನು ಅಷ್ಟೊಂದು ಅಲ್ಲಪ್ಪ, ನಾನು ಹಸಿವಿಲ್ಲ ಅಂತೇಳ್ಬಿಟ್ಟು ವಡಾಪಾವ್ ತೊಗೊಂಡೆ. ಅಯ್ಯಪ್ಪ, ನಾನು ವಡಾಪಾವ್ ಒಂದು ಕೊಡ್ತಾರೆ ಅಂದರೆ ಅವ್ರಿಗೆ ಎರಡು, ಒಂದು ಪ್ಲೇಟಿಗೆ ಎರಡಂತೆ. ಅದು ಎರಡು ವಡಾಪಾವ್ ತಿನ್ನೋದ್ರ ಸಾಕಾಗಿಬಿಡ್ತು. ಫ ಹೊಟ್ಟೆನೇ ಫುಲ್ ಆಯಿತು. ನಾಷ್ಟ ಮಾಡೋದಕ್ಕಿಂತ ಜಾಸ್ತಿನೇ ಆಯ್ತದ, ಆ ಥರ ಆಯಿತು. ಇವಾಗ ನೋಡಿ ಮಗ, ಆಮೇಲೆ ನಮ್ಮ ಅಣ್ಣ ಪೂರಿ ತೊಗೊಂಡ್ರು, ಆಮೇಲೆ ಅಪ್ಪಾಜಿ ಸಿಂಗಲ್ ಪೂರಿ ತೊಗೊಂಡ್ರು, ಆಮೇಲೆ ಊರಿನವ್ರು ಒಬ್ರು ಅಂತ ಹೇಳಿದ್ನಲ್ಲ ಅವರು ಪಲಾವ್ ತೊಗೊಂಡ್ರು, ನಮ್ಮ ಯಜಮಾನ್ರು ಮೊಸ್ರು ಅವಲಕ್ಕಿ ತೊಗೊಂಡ್ರು. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ತಿಂದು ನೋಡಿ ಮಗ ತಿಂತಾಯಿದ್ದಾನೆ, ನಮ್ಮ ಅಣ್ಣ ತಿಂತಾಯಿದ್ದಾನೆ. ನಮ್ಮ ಅಣ್ಣ ಗಮ್ಮತ್ತು ಮಾಡ್ತಾಯಿದ್ದ ನನ್ನ ಮಗನಿಗೆ. ಅವನು ಸ್ವಲ್ಪ ಸೈಲೆಂಟು, ದೊಡ್ಡವನು, ಸ್ವಲ್ಪ ಸೈಲೆಂಟ್, ಅವ್ನು ಜಾಸ್ತಿ ಮಾತಾಡೋದಿಲ್ಲ. ಹೀಗಾಗಿ ನಮ್ಮ ಅಣ್ಣ ಕಾಲು ಎಳಿತಾ ಇದ್ದ ನನ್ನ ಮಗನಿಗೆ. ಅವನು ಅಷ್ಟೇ ಹ್ಞೂ ಆ ಅಷ್ಟೇ ಅಂತಿದ್ದ. ಅದರಲ್ಲಿ ನಮ್ಮ ಆ ಜಾಗದಲ್ಲಿ ನಮ್ಮ ಅಭಿ ಇದ್ದರೆ ಮಾತಾ ಏ ಹಂಗಲ್ಲ ಮಾಮ ಹಿಂಗಲ್ಲ ಮಾಮ ಅಂತ ಮಾತಾಡ್ತಿದ್ದ. ಇವನು ಸ್ವಲ್ಪ ಸೈಲೆಂಟು.
ನಿಮ್ಗೆ ಅನ್ನಿಸ್ತಿರ್ಬೋದು ಸ್ನೇಹಿತರೆ, ಎಲ್ಲಿ ಹೋಗಿದ್ರಿ ಇವರು, ಹೋಗಿರುವ ವಿಷಯ ಬಿಟ್ಟು ಬೇರೆ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ತಿಳಿಸ್ತೀನಿ ಸ್ನೇಹಿತರೆ. ನಿಮಗೂ ಕೂಡ ನನಗೂ ಖುಷಿ ಇದೆ, ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋಬೇಕಂತ ಮುಂದೆ ಬರುವ ದಿನಗಳಲ್ಲಿ ಹೇಳ್ತೀನಿ. ಆದರೆ ಸದ್ಯಕ್ಕೆ ಮಾತ್ರ ಅಲ್ಲಿ ಹೋಗಿರುವಂಥ ವೀಡಿಯೋ ಯಾವುದು ಶೇರ್ ಮಾಡ್ತಾಯಿಲ್ಲ. ಮುಂದಿನ ದಿನಗಳಲ್ಲಿ ಒಂದು ತಿಂಗಳು ಎರಡು ತಿಂಗಳಾಗ್ಬೋದು, ನೆಕ್ಸ್ಟ್ ಎಲ್ಲ ವೀಡಿಯೋನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಒಂದು ಖುಷಿಯಾದ ವಿಷಯ ಅಷ್ಟೇ ಇವಾಗಿನ ಪುರ್ತಕ್ಕೆ ಹೇಳ್ತೀನಿ ಇಷ್ಟು. ಮುಂದೆ ಬರುವ ದಿನಗಳಲ್ಲಿ ನೀವು ಕೂಡ ಖುಷಿ ಪಡ್ತೀರಾ. ಓಕೆ, ಇವಾಗ ಇಷ್ಟಿದೆ ವಿಡಿಯೋ. ಎಲ್ಲರೂ ಟಿಫಿನ್ ಮಾಡಿಬಿಟ್ಟು ಮತ್ತೆ ಊರ ಕಡೆ ಹೊರಡ್ತೀವಿ. ಪುಟ್ಟೆ
ಒಂದು ತುತ್ತು ಹಿಡೀಲಿ.
ಹಿಡಿಯಲಿ ಹಿಡಿಯಲಿ ಹಿಡಿಯಲಿ.
ಹ್ಞೂ.
ಓಕೆ, ಇವಾಗ ಬಂದ್ವಿ ನೋಡ್ರಿ ಮನೆಗೆ. ಅಮ್ಮನ ಜೊತೆ ಕುಂತಿದ್ದೀನಿ ಮಾತಾಡ್ತಾ. ಅಲ್ಲಿ ಒಂದು ಅರ್ಧ ಗಂಟೆ ಮಾತಾಡ್ತಾ ಕುಂತ್ವಿ. ಅರ್ಧ ಗಂಟೆನಲ್ಲಿ ಒಂದು ಗಂಟೆ ಒಂದು ತಾಸು ಆಯಿತು ಅವ್ರ ಜೊತೆ ಮಾತಾಡ್ತಾ ಕುಂತ್ವಿ. ಏನೋ ಗೊತ್ತಿಲ್ಲ, ಅಲ್ಲಿ ಹೋದ ಬಳಿಕ ಮಾತು ಹೇಳ್ತಾ ಕುಂತ್ರೆ ವಾಪಸ್ ಬರೋದಕ್ಕೆ ಮನಸ್ಸೇ ಆಗೋದಿಲ್ಲ. ಮಖ ನೋಡಿ ನಂದು ಯಾವ ಥರ ಆಗಿದೆ ಜರ್ನಿ ಮಾಡಿಬಿಟ್ಟು.
ಓಕೆ ಸ್ನೇಹಿತರೆ, ಇವಾಗ ಬಂದ್ವಿ ನೋಡಿ. ಟೈಮ್ ಬಂದು ಏಳು ಗಂಟೆ ಇಪ್ಪತ್ತೈದು ನಿಮಿಷ ಆಗೈತಿ. ಮುಖ ನೋಡಿ ಹೆಂಗಾಗಿದೆ. ಸುಮ್ಮನೆ ಹೇಳಲ್ಲ ಹಿರಿಯರು, ಮನೆಯಲ್ಲಿರೋದು ಒಂದು ಅರಗಿಣಿ, ಹೊರಗಡೆ ಹೋಗೋದು ಒಂದು ಏನೋ ಅಂತ ಹೇಳ್ತಾರೆ. ಯಪ್ಪ ಸುಸ್ತು ಫುಲ್ಲು. ಅಮ್ಮ ಬುತ್ತಿ ಕಟ್ಟಿ ಕಳ್ಸಿದ್ದಾಳೆ, ಹೋದ್ಬಳಕ್ಕೆ ಎಲ್ಲಿ ಮಾಡ್ತೀಯಮ್ಮ ಅಂತೇಳ್ಬಿಟ್ಟು. ಇದ್ದಿದ್ರ ಮೇಲೆ ಊಟ ಮಾಡೋದು, ಮನ್ಕೊಳ್ಳೋದು. ತಲೆನೋವು ಬಂದಿದೆ. ಓಕೆ, ಒಂದು ವಿಶೇಷವಾದ ಕೆಲಸದ ಮೇಲೆ ಹೋಗಿದ್ವಿ, ಒಂದು ಖುಷಿ ಖುಷಿಯಾದಂಥ ಒಂದು ಕೆಲಸದ ಮೇಲೆ ಹೋಗಿದ್ವಿ. ಹೇಳ್ತೀನಿ ಮುಂದೆ ಬರುವ ದಿನಗಳಲ್ಲಿ ಯಾಕೆ ಹೋಗಿದ್ವಿ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ನನಗೆ ಆಸೆ ಇದೆ. ಓಕೆ, ಮುಂದೆ ಹೇಳ್ತೀನಿ ಯಾಕೆ ಹೋಗಿದ್ವಿ, ಎಲ್ಲಿಗೆ ಹೋಗಿದ್ವಿ ಅಂತ ಹೇಳಿಬಿಟ್ಟು. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಫುಲ್ ಸುಸ್ತಾಗ್ಬಿಡ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಸ್ನೇಹಿತರೆ. Thanks for watching. Bye bye.